ಪಾಕಿಸ್ತಾನದವ್ರ ಮೇಲೆ ಪಾಕಿಸ್ತಾನದವ್ರ ಹೆಸರು ಹೇಳ್ತಾರಂತ satish jarkiholi ಅವರು ಆರೋಪ ಮಾಡಿದ್ರು ಸರ್ ಮೋದಿ ಅವ್ರ ಬಗ್ಗೆ.
Congressನವರು ಎಂದಾದರೂ ಸತ್ಯ ಮಾತಾಡಿದಾರ? ಸತ್ಯ ಮಾತಾಡಿದ ದಿವಸ ಅವ್ರಿಗೆ ಸಾವು ಬರ್ತದೆ Congressನವ್ರಿಗೆ. ಅದಕ್ಕೆ ಅವ್ರು ಸತ್ಯ ಮಾತಾಡೋದಿಲ್ಲ, ಸುಳ್ಳು ಮಾತಾಡೋದೇ ಕೆಲಸ.
ಅವ್ರು ನಿಮ್ಮ ಹೆಸರು ಹೇಳ್ತಾರೆ ಸರ್, bjp ಅವ್ರು ಸುಳ್ಳು ಹೇಳ್ತಾರಂತ ಅವ್ರು ಹೇಳ್ತಾರೆ sir.
ಅವರು B J P ಅವ್ರು ಸುಳ್ಳು ಹೇಳಿಲ್ಲ. ಯಾವುದನ್ನು ಮಾಡೀವಿ ಅದನ್ನು ಮಾಡೀವಿ ಅಂತ ಹೇಳಿ, ಯಾವುದನ್ನು ಮಾಡಿಲ್ಲ ಅದನ್ನು ಮಾಡಿಲ್ಲ ಅಂತ ಹೇಳಿ. ನಾವು ಹಾಗಾದ್ರೆ ನಾನು Congressನವ್ರಿಗೆ ಪ್ರಶ್ನೆ ಕೇಳ್ತೇನೆ, ಅವರು ಒಳ್ಳೊಳ್ಳೆ ಅವ್ರ ನಾಯಕರಾದಂಥ ಸಿದ್ದರಾಮಯ್ಯನವರು ಭಾಷಣ ಮಾಡ್ತಿರ್ತಾರೆ, ಏಳು ಕಿಲೋ ಅಕ್ಕಿ ಕೊಟ್ಟೆ, ಏಳು ಕಿಲೋ ಅಕ್ಕಿ ಕೊಟ್ಟೆ ಅಂತೇಳಿ. ನಾವು ಏಳಲ್ಲ ಹತ್ತು ಕೊಡ್ತಾಯಿದ್ದೀವಿ, ಗೊತ್ತದಲ್ಲ ತಮಗೆ. ಐದು ಫುಡ್ ಸೆಕ್ಯೂರಿಟಿ ಸ್ಕೀಮ್ನಾಗ ಕೊಡ್ತಾಯಿದ್ದೀವಿ ಮತ್ತು ಐದು ಪ್ರಧಾನಮಂತ್ರಿಗಳು ಹೆಚ್ಚುವರಿಯಾಗಿ ಎಂಬತ್ತು ಕೋಟಿ ಜನರಿಗೆ ದೇಶದಲ್ಲಿ ಕೊಡ್ತಕ್ಕಂಥದ್ದು ನಿಮ್ಗೆ ಗೊತ್ತದು. ಪ್ರತಿ ತಿಂಗಳು ಹತ್ತು ಕೆ ಜಿ ಒಬ್ಬ ವ್ಯಕ್ತಿ ಕೊಡ್ತೀವಿ. ನಾವು ಯಾವತ್ತೂ ಅದನ್ನು ಅಡ್ವರ್ಟೈಸ್ಮೆಂಟ್ ಮಾಡಲಿಲ್ಲ.
ಸರ್, ಈಗ ದಿನ ದಿನಬಳಕೆ ವಸ್ತುಗಳ ಮೇಲೆ ಐದು ಪರ್ಸೆಂಟ್ ಜಿ ಎಸ್ ಟಿ ಹಾಕಿದ್ದಾರೆ ಸರ್.
ಅಲ್ಲ, ಒಂದೇ ಅಲ್ಲ ಹೇಳ್ತೀನಿ.